ಪ್ರಚಾರಕ್ಕೆ ಹಣ ಇಲ್ಲ, ಭಾರತದಲ್ಲಿ ಡೆಮಾಕ್ರಸಿಯೂ ಇಲ್ಲ: ರಾಹುಲ್ ಗಾಂಧಿ.
All our bank accounts have been frozen. We can do no campaign work. We cannot support our workers. We cannot support our candidates. That India is a democracy, this is a lie. There's no democracy in India today.
ಲೋಕಸಭೆ ಚುನಾವಣೆಯ ಪ್ರಚಾರದ ನಡುವೆ ಕಾಂಗ್ರೆಸ್ ಪಕ್ಷ ಆಡಳಿತಾರೂಢ ಬಿಜೆಪಿ ವಿರುದ್ಧ ಗಂಭೀರ ಆರೋಪ ಮಾಡಿದೆ. ತನ್ನ ಪಕ್ಷದ ಬ್ಯಾಂಕ್ ಖಾತೆಗಳ ವಹಿವಾಟನ್ನ ಕೇಂದ್ರ ಸರ್ಕಾರ ಸ್ಥಗಿತಗೊಳಿಸಿದ್ದು, ಎರಡು ರೂಪಾಯಿ ಕೂಡ ಖರ್ಚು ಮಾಡೋಕೆ ಸಾಧ್ಯವಾಗ್ತಿಲ್ಲ ಅಂತ ಕಾಂಗ್ರೆಸ್ನ ಮಾಜಿ ಅಧ್ಯಕ್ಷ ರಾಹುಲ್ ಗಾಂಧಿ ಮಾಧ್ಯಮಗಳ ಎದುರಿಗೆ ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಗುರುವಾರ ನವದೆಹಲಿಯಲ್ಲಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಹಾಗೂ ಮಾಜಿ ಅಧ್ಯಕ್ಷೆ ಸೋನಿಯಾ ಗಾಂಧಿ ಜೊತೆ ಜಂಟಿ ಪತ್ರಿಕಾಗೋಷ್ಠಿಯಲ್ಲಿ ಪಾಲ್ಗೊಂಡ ಅವರು, ಭಾರತದಲ್ಲಿ ಪ್ರಜಾಪ್ರಭುತ್ವ ಇದೆ ಅನ್ನೋದೇ ಸುಳ್ಳು ಅಂತ ಹೇಳಿದ್ರು. ಲೋಕಸಭೆ ಚುನಾವಣೆಗೆ ಎರಡು ತಿಂಗಳಿರುವಾಗ ಕಾಂಗ್ರೆಸ್ ಪಕ್ಷದ ಖಾತೆಗಳನ್ನ ಸ್ಥಗಿತಗೊಳಿಸಲಾಗಿದೆ. ಇದರಿಂದಾಗಿ ಪಕ್ಷ ಲೋಕಸಭೆ ಪ್ರಚಾರದಲ್ಲಿ ಪೂರ್ಣ ಪ್ರಮಾಣದಲ್ಲಿ ತೊಡಗಿಸಿಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ. ನಾಯಕರ ಓಡಾಟ ಹಾಗೂ ಜಾಹೀರಾತುಗಳ ಮೇಲೂ ಇದು ಪರಿಣಾಮ ಬೀರಿದೆ ಅಂತ ದೂರಿದ ಅವರು, ಇಷ್ಟಕ್ಕೆಲ್ಲ ಕಾರಣವಾದ ಒಂದು ನೋಟಿಸ್ ತೊಂಬತ್ತರ ದಶಕದಲ್ಲಿ ನೀಡಿದ್ದು, ಮತ್ತೊಂದು ಐದಾರು ವರ್ಷಗಳ ಹಿಂದೆ ನೀಡಿದ್ದು, ಇದು ಪ್ರಧಾನಿ ಮೋದಿ ಮತ್ತು ಗೃಹ ಸಚಿವ ಅಮಿತ್ ಶಾ ಜಂಟಿಯಾಗಿ ಕಾಂಗ್ರೆಸ್ ಪಕ್ಷದ ವಿರುದ್ಧ ನಡೆಸಿದ ಪೂರ್ವ ನಿಯೋಜಿತ ಅಪರಾಧ ಅಂತ ಹೇಳಿದ್ರು.
This is a criminal action on the Congress party. And it's a criminal action done by the Prime Minister and the Home Minister. It's very clear.
ಭಾರತದಲ್ಲಿ ಪ್ರಜಾಪ್ರಭುತ್ವ ಇದೆ ಅನ್ನೋದೇ ಸುಳ್ಳು. ಇವತ್ತು ಪ್ರಜಾಸತ್ತಾತ್ಮಕ ವ್ಯವಸ್ಥೆ ಉಳಿದಿಲ್ಲ. ವಿಶ್ವದ ಅತಿದೊಡ್ಡ ಪ್ರಜಾಪ್ರಭುತ್ವ ವ್ಯವಸ್ಥೆ ನಮ್ಮದು ಅನ್ನೋ ಕಲ್ಪನೆನೇ ಸುಳ್ಳು. ಕನಿಷ್ಠ ಶೇಕಡ ಇಪ್ಪತ್ತರಷ್ಟು ಭಾರತೀಯರು ಇಂದು ಕಾಂಗ್ರೆಸ್ ಪಕ್ಷದ ಮತದಾರರಾಗಿದ್ದಾರೆ. ಆದ್ರೆ ನಮಗೆ ಎರಡು ರೂಪಾಯಿ ಖರ್ಚು ಮಾಡೋಕ್ಕೂ ಬಿಡ್ತಿಲ್ಲ. ಇದು ಪಕ್ಷದ ಸಾಂಘಿಕ ಶಕ್ತಿಯನ್ನ ಕೊಲ್ಲೋಕ್ ನಡೆಸಿರುವ ಅಪರಾಧಿಕ ಸಂಚು ಅಂತ ರಾಹುಲ್ ವಾಗ್ದಾಳಿ ನಡೆಸಿದ್ರು.
twenty percent of India votes for us, and we are not able to pay two rupees for anything, right? And it has been orchestrated to cripple us in the elections.
ಚುನಾವಣಾ ಆಯೋಗದ ಪಕ್ಷಪಾತಿ ನಿಲುವುಗಳನ್ನ ಪ್ರಸ್ತಾಪ ಮಾಡಿದ ರಾಹುಲ್ ಗಾಂಧಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಕಾಪಾಡೋಕೆ ಈ ದೇಶದಲ್ಲಿ ಹಲವಾರು ಸಂಸ್ಥೆಗಳಿವೆ, ಅದರಲ್ಲೊಂದು ಚುನಾವಣಾ ಆಯೋಗ. ಆದ್ರೆ ಯಾವ ಮಾಹಿತಿಯನ್ನು ಕೊಡದೆ ಈ ದೇಶದ ಅತಿದೊಡ್ಡ ವಿರೋಧ ಪಕ್ಷದ ಬ್ಯಾಂಕ್ ಖಾತೆಗಳನ್ನ ನೀವು ಸ್ಥಗಿತಗೊಳಿಸಿದ್ದೀರಿ. ಒಂದು ಮಾತನ್ನೂ ಚುನಾವಣಾ ಆಯೋಗ ಆಡಿಲ್ಲ ಅಂತ ಕಿಡಿಕಾರಿದ್ರು.
There are institutions in this country that are supposed to protect, protect the democratic framework. There are the courts in the country, there's the election commission in the country, right? And nothing is happening. The election commission has not even said, wait a minute, you have frozen the bank account of the largest, uh, of one of the biggest political parties, largest opposition in the country.
ಇದಕ್ಕೆ ಪ್ರತಿಕ್ರಿಯಿಸಿರುವ ಬಿಜೆಪಿ, ರಾಹುಲ್ ಮಾತನಾಡದಷ್ಟು ಅವರ ಪಕ್ಷ ನೆಲೆಯನ್ನ ಕಳೆದುಕೊಳ್ಳುತ್ತೆ ಅಂತ ಪ್ರತಿಕ್ರಿಯಿಸಿದೆ. ಈ ಕುರಿತು ಮಾತನಾಡಿರುವಂತಹ ಬಿಜೆಪಿ ನಾಯಕ ರವಿಶಂಕರ್ ಪ್ರಸಾದ್ ಅವರು, ಪ್ರಜಾಪ್ರಭುತ್ವ ವ್ಯವಸ್ಥೆ ಕಾಂಗ್ರೆಸ್ ಪಕ್ಷವನ್ನೂ ಮೀರಿದ್ದು ಲೋಕಸಭೆ ಚುನಾವಣೆಯಲ್ಲಿ ಸೋಲುವ ಗ್ಯಾರಂಟಿ ಅದಕ್ಕೆ ಸಿಕ್ಕಿದೆ. ಹೀಗಾಗಿ ಬ್ಯಾಂಕ್ ಖಾತೆಗಳ ನೆಪದಲ್ಲಿ ಸೋಲಿಗೆ ಈಗಲೇ ಸಮಜಾಯಿಷಿ ನೀಡೋಕ್ ಹೊರಟಿದೆ ಅಂತ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
अगर राहुल गांधी, सोनिया जी और खड़गे जी के सामूहिक प्रेस को एक शब्द में कहा जाए तो हार की हताशा में बहाना ढूंढा गया है।
ಮತ್ತೋರ್ವ ಬಿಜೆಪಿ ವಕ್ತಾರ ನಳಿನ್ ಕೊಹ್ಲಿ, ಆದಾಯ ತೆರಿಗೆ ಇಲಾಖೆ ತನ್ನ ಕೆಲಸ ಮಾಡಿದೆ, ಅದು ಎಲ್ಲರೊಂದಿಗೆ ಸಮಾನವಾಗಿ ವರ್ತಿಸುತ್ತೆ. ಅವರಿಗೆ ಬಹಳ ಹಿಂದೇನೆ ಬಂದ ನೋಟಿಸ್ಗೆ ಅವರು ಪ್ರತಿಕ್ರಿಯೆ ಕೊಡದೇ ಇದ್ದಿದ್ದು ಅವರದ್ದೇ ತಪ್ಪು ಅಂತ ದಿಲ್ಲಿ ಹೈಕೋರ್ಟ್ ಕೂಡ ಹೇಳಿದೆ ಅಂತ ಹೇಳಿದ್ದಾರೆ.
In reality, the Income Tax Act is only being, uh, the Income Tax Department is proceeding as per law. When the Congress party went before different forums and the court, the courts have given them no relief because they are to blame.
ಚುನಾವಣೆಯ ಕಾವೇರ್ತಿರೋ ಹೊತ್ತಿನಲ್ಲಿ ಬ್ಯಾಂಕ್ ಖಾತೆಗಳ ಹೆಸರಲ್ಲಿ ಉಭಯ ಪಕ್ಷಗಳ ನಡುವೆ ನಡೀತಿರುವ ಈ ಬೆಳವಣಿಗೆ ಕುತೂಹಲಕ್ಕೆ ಕಾರಣವಾಗಿದೆ. ಈ ನಡುವೆ ಇನ್ಕಮ್ ಟ್ಯಾಕ್ಸ್ ಇಲಾಖೆ ಎಲ್ಲರೊಂದಿಗೂ ಸಮಾನವಾಗಿ ವರ್ತಿಸತ್ತೆ ಅಂತ ಬಿಜೆಪಿ ವಕ್ತಾರರು ಈ ದಿನಗಳಲ್ಲೂ ಇಷ್ಟು ವಿಶ್ವಾಸದಿಂದ ಹೇಳಿರುವುದು ಮಾತ್ರ ಬಹಳ ತಮಾಷೆಯಾಗಿ ಕಾಣಿಸ್ತಾ ಇದೆ.